ಮೂಡಿಸ್ತಾ ಇದೆ. ಹುಟ್ಟು ಹಬ್ಬದ ದಿನವೇ ಆತ್ಮ*ಹತ್ಯೆಗೆ ಶರಣಾಗಿದ್ದಾಳೆ. ಇದು ವೆರಿ ಸ್ಯಾಡ್ ಪಾರ್ಟ್. ಯಾಕೆ ಲೈಂಗಿಕ ಕಿರುಕುಳಕ್ಕೆ ಬೇಸತ್ತು ಆತ್ಮ*ಹತ್ಯೆಯನ್ನ ಮಾಡ್ಕೊಂಡಿದ್ದಾಳೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿದ್ಯಾರ್ಥಿ ನಂದಕುಮಾರ್ ಇದೀಗ ಪೋಸ್ಟ್ ಅನ್ನ ಹಾಕಿದ್ದಾರೆ. ಸಿಬ್ಬಂದಿಯಿಂದಲೇ ಲೈಂಗಿಕ ಕಿರುಕುಳದ ಆರೋಪ ಕೇಳಿ ಬರ್ತಾ ಇದೆ. ಮಂಗಳವಾರ ರಾತ್ರಿ ವಿಶ್ವವಿದ್ಯಾಲಯದ ಡೀನ್ಗೆ ವಿಚಾರವನ್ನ ಜಯಶ್ರೀ ತಿಳಿಸಿದ್ರಂತೆ. ಡೀನ್ ಜೊತೆ ಮಾತಾಡಿ ಪಾಪ ಈ ಹೆಣ್ಮಗಳು ಕಣ್ಣೀರ್ ಹಾಕಿದ್ಲಂತೆ. ಡೀನ್ ಮತ್ತು ಅಲ್ಲಿಯ ಆ ವಿಶ್ವವಿದ್ಯಾಲಯದ ವಿ ಸಿಯ ಗಮನಕ್ಕೂ ಕೂಡ ತಂದಿದ್ದಾಳೆ. ಬಟ್ ಅವ್ರು ಯಾವುದೇ ಕ್ರಮವನ್ನ ತಗೊಂಡಿಲ್ವಂತೆ. ನೋಡಿ, ಇವ್ರ ಮೇಲೂ ಕೂಡ ಕಂಪ್ಲೇಂಟ್ ಗೇನ್ ಆಗುತ್ತೆ. ಹಿಂಗಿದ್ದಾಗ ನ್ಯಾಯ ಸಿಗ್ಲಿಲ್ಲ ಅಂತ ಆತ್ಮ*ಹತ್ಯೆಗೆ ಶರಣಾದ್ಲ ಹಾಗಾದ್ರೆ ಜಯಶ್ರೀ. ವಿಶ್ವವಿದ್ಯಾಲಯದ ವಿರುದ್ಧ ಪೋಷಕರು, ದಲಿತ ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ. ದಲಿತ ಸಂಘಟನೆಗಳು ಕೂಡ ಇದಕ್ಕೆ ಎಂಟ್ರಿ ಕೊಟ್ಟಿವೆ. ಓಕೆ, ಇರ್ಲಿ. ತನಿಖೆ ನಡೆಸುವಂತೆ ಜಯಶ್ರೀ ಪೋಷಕರು ಒತ್ತಾಯ ಮಾಡ್ತಾ ಇದ್ದಾರೆ. ಈಗ ಆಕೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಲ್ಲಿಯ ಸಿಬ್ಬಂದಿಯಿಂದ ಅಂತ ಹೇಳಿದ ಮೇಲೆ ಬಹಳ ಗಂಭೀರವಾದ ವಿಷಯ. ಅಲ್ಲಿನ ಡೀನ್ ಮತ್ತು ವಿ ಸಿ ಕೇಳಿಯೂ ನೀವು ಯಾವುದೇ ಕ್ರಮ ತಗೊಂಡಿಲ್ಲ ಅನ್ನೋದು ಪ್ರೂವ್ ಆಗ್ಬಿಟ್ರೆ ನೀವು ನಾಲಾಯಕ್ ಆ ಜಾಗದಲ್ಲಿ ಕೂರಕ್ಕೆ.
Incident took place on Wednesday around one p m where the student has committed suicide by hanging herself to the fan. The student is a very studious and she is a fifth semester U G geology. The student is hailed from the Orissa and she is regular to the class and everything very sincere. No, and uh, what happened, uh, that is uh, Tuesday night, uh, she is uh, something is hearing to the roommates and crying and uh, calling to phone. So someone, uh, and uh, we do not know what is the reason. And the morning, uh, Tuesday morning, uh, she has not taken breakfast and also not uh, come to the class. The roommates, uh, they went to the class, and by the time uh, lunch time when they went to back to the room, and when the room was blo- bolted, when they knocked the door, the door was not open. And then when they called, the, since there is no response, then again they called others, and again the finally the room door was broken. By the when when they seen, they shocked, saying that she is hanging in the to the pan and died. So this is a very unfortunate, and the reasons are not known to us. And uh, then again uh, we also call, informed the police, and police also come and they are investigating. Fortunate.
More details ನನ್ನ ಕಲೀಗ ಶ್ರೀಕಾಂತ್ ನೀಡ್ತಾರೆ. ಶ್ರೀಕಾಂತ್, ಡೆತ್ ನೋಟ್ನಲ್ಲಿ ಆಕೆ ಏನ್ ಮೆನ್ಷನ್ ಮಾಡಿದ್ದಾಳೆ ಅಂಡ್ ತನಿಖೆ ಆಗ್ತಾ ಇದೆಯಾ? ಅಂಡ್ ಅಲ್ಲಿನ ಡೀನ್ ಮತ್ತು ವಿ ಸಿಗೆ ವಿಷಯ ಮುಟ್ಸಿದ್ರು ಅವರು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಅವ್ರ ಮೇಲೂ ಕೂಡ ಕೇಸ್ ಹಾಕ್ಬೇಕಾಗತ್ತೆ. ಎಲ್ಲಿ ತನಕ ಬಂತು ತನಿಖೆ?
ಹೌದು ವಿದ್ಯಾ, ಏನು ಅಂದ್ರೆ ಕಲಬುರಗಿಯಲ್ಲಿರುವಂತಹ ರಾಜ್ಯದ ಏಕೈಕ ಕೇಂದ್ರೀಯ ವಿಶ್ವವಿದ್ಯಾಲಯವು ಶಿಕ್ಷಣಕ್ಕಿಂತ ಅಪರಾಧ ಕೃತ್ಯಗಳಿಗೆ ಜಾಸ್ತಿ ಸದ್ದು ಮಾಡ್ತಿರುವುದು ವಿಪರ್ಯಾಸದ ಅಂತಾನೆ ಹೇಳ್ಬೋದು. ಇನ್ನು ಕಳೆದ ಎರಡು ದಿನಗಳ ಹಿಂದೆ ಕೇಂದ್ರ ಶಿಕ್ಷಣ ಸಚಿವರ ತವರು ರಾಜ್ಯವಾದಂತಹ ಒಡಿಶಾ ಮೂಲದ ವಿದ್ಯಾರ್ಥಿನಿಯೋರ್ವಳು ವಿಶ್ವವಿದ್ಯಾಲಯದ ವಸತಿ ಗೃಹದಲ್ಲಿ ಫ್ಯಾನಿಗೆ ನೇಣು ಹಾಕಿಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿರುವಂತದ್ದು. ಇನ್ನು ಈ ವಿದ್ಯಾರ್ಥಿನಿಗೆ ಲೈಂಗಿಕ ಕಿರುಕುಳ ನೀಡಲಾಗಿತ್ತು ಎಂದು ಅಲ್ಲಿನ ವಿದ್ಯಾರ್ಥಿಗಳಿಗೆ ಸ್ವತಃ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಈ ಕುರಿತು ವಿದ್ಯಾರ್ಥಿನಿ ಕಳೆದ ಮಂಗಳವಾರ ಡೀನರೊಂದಿಗೆ ಚರ್ಚಿಸಿ ದೂರು ಕೂಡ ಸಲ್ಲಿಸಿದ್ರು. ಆದ್ರೆ ಅಲ್ಲಿನ ಮುಖ್ಯಸ್ಥರು ಹಾಗೂ ಡೀನರು ಯಾವುದೇ ಕ್ರಮ ಕೈಗೊಳ್ಳದಿದ್ದಾಗ ಆಕೆ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಎಂದು ದಲಿತ ಸಂಘಟನೆಯ ಮುಖಂಡರು ಹಾಗೂ ಅಲ್ಲಿನ ಸ್ಕಾಲರ್ಸ್ಗಳು ಆರೋಪವನ್ನ ಮಾಡ್ತಿದ್ದಾರೆ. ಈ ಕುರಿತು ಸೂಕ್ತ ತನಿಖೆ ನಡೆಸಬೇಕು ಎಂದು ಒತ್ತಾಯವನ್ನ ಮಾಡ್ತಿದ್ದಾರೆ. ಇನ್ನು ಯುವತಿಯ ಕುಟುಂಬಸ್ಥರು ಕೂಡ ಈ ಕುರಿತು ತನಿಖೆ ನಡೆಸಬೇಕೆಂದು ಆಗ್ರಹವನ್ನ ಮಾಡಿದ್ದು, ಸದ್ಯ ಈ ವಿಚಾರ ಹಲವು ಆಯಾಮಗಳಲ್ಲಿ ತನಿಖೆಗೆ ಪೊಲೀಸರು ಮುಂದಾಗಿರುವಂತದ್ದು ಹಾಗೂ ಪೊಲೀಸ್ ಇಲಾಖೆ ಕೂಡ ಈ ಕುರಿತು ತನಿಖೆ ಆರಂಭಿಸಿದಾಗ ಇನ್ನೊಂದು ಮುಖ್ಯ ಪ್ರಕರಣ ಏನಂದ್ರೆ, ಮುಖ್ಯ ಘಟನೆ ಏನಂದ್ರೆ ಡೆತ್ ನೋಟ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ದು. ಈ ಕುರಿತು ಡೆತ್ ನೋಟ್ ಕುರಿತಾಗಿ ಕೂಡ ಪರಿಶೀಲನೆಯನ್ನ ನಡೆಸಬೇಕು, ತನಿಖೆ ನಡೆಸಬೇಕು ಎನ್ನುವಂತ ಆಗ್ರಹ ಹೆಚ್ಚಾಗಿದೆ ಮೇಡಮ್.
ಏನಿದೆ ಏನಿದೆ ಡೆತ್ ನೋಟ್ನಲ್ಲಿ ಶ್ರೀಕಾಂತ್?
ಇನ್ನು ಡೆತ್ ನೋಟ್ ನಿನ್ನೆ ಅಷ್ಟೇ ಡೆತ್ ನೋಟ್ ಕೂಡ ಪೊಲೀಸರ ಕೈ ಸೇರಿದ್ದು. ಈ ಡೆತ್ ನೋಟ್ ನಲ್ಲಿ ಅಪ್ಪ ಅಮ್ಮ ನನಗೆ ಕ್ಷಮಿಸಿ, ನಾನು ಒಳ್ಳೆ ಮಗಳಾಗ್ಲಿಕ್ಕೆ ಸಾಧ್ಯವಾಗಿಲ್ಲ, ನನ್ ಬದುಕು ತುಂಬಾ ಡಿಫಿಕಲ್ಟ್ ಆಗಿದೆ ಎಂದು ಬರೆದಿಟ್ಟು ಹಾಗೆ ಟೇಬಲ್ ಮೇಲಿಟ್ಟು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದ ಎಂದು ಹೇಳಲಾಗ್ತಿದೆ. ಈ ಕುರಿತು ಸತ್ಯಾಸತ್ಯತೆ ಪೊಲೀಸ್ ತನಿಖೆ ನಂತರವೇ ಬಯಲಿಗೆ ಬರಲಿದೆ ವಿದ್ಯಾ.